ಸೊ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತು ಇನ್ನೊಂದು ವಿಚಾರವನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು. ಇವತ್ತು ಮಾಘ ಮಾಸದ ಹುಣ್ಣಿಮೆ. ಮಾಘ ಮಾಸದ ಹುಣ್ಣಿಮೆಯಲ್ಲಿ ನೀವು ದೇವ್ರ ಪೂಜೆ ಮಾಡಿ ಕೈ ಮುಗಿದು, ಭಕ್ತಿಯಿಂದ ಪೂಜೆ ಮಾಡಿ ಕೈ ಮುಗಿದು ಯಾವುದಾದ್ರೂ ಒಂದು ವಿಶ್ನ ನೀವು ಮ್ಯಾನಿಫೆಸ್ಟೇಷನ್ ಮಾಡಿಬಿಟ್ರೆ ಖಂಡಿತವಾಗಿಯೂ ಅದು ಪೂರೈಸುತ್ತೆ. ಹೌದು ಫ್ರೆಂಡ್ಸ್, ಇವತ್ತು ಮಾಘ ಮಾಸದ ಹುಣ್ಣಿಮೆ. ಇವತ್ತು 24th of February. ಇವತ್ತು ಮಾಘ ಮಾಸದ ಹುಣ್ಣಿಮೆ. ಇವತ್ತು ಯಾವುದೇ ರೀತಿಯ ಒಂದು ವಿಶ್, ಯಾವುದಾದ್ರೂ ಒಂದು ವಿಶ್, ಯಾವ ವಿಶ್ ನೀವು ಆ ದೇವ್ರ ಹತ್ರ ಬೇಡ್ಕೋಬೇಕು ಅನ್ನೋದು ನಿಮಗೆ ಬಿಟ್ಟಿದ್ದು. ಬಟ್ ನಾನು ಹೇಳ್ತಾ ಇದ್ದೀನಿ, ಪ್ಲೀಸ್ ಯಾವುದಾದ್ರೂ ಒಂದು ಇಂಪಾರ್ಟೆಂಟ್ ಒಳ್ಳೆಯ ವಿಶ್ ಆ ದೇವ್ರ ಹತ್ರ ಬೇಡ್ಕೊಳ್ಳಿ. ಖಂಡಿತವಾಗಿಯೂ ಅದು ಒಳ್ಳೆಯ ಮನಸ್ಸಿನಿಂದ, ತುಂಬ ಭಕ್ತಿಯಿಂದ, ನಂಬಿಕೆಯಿಂದ ಆ ದೇವ್ರ ಹತ್ರ ಬೇಡ್ಕೊಂಡ್ಬಿಟ್ರೆ ಖಂಡಿತವಾಗಿಯೂ ಅದು ಪೂರೈಸುತ್ತೆ ಅಂತ ಒಂದು ನಂಬಿಕೆ ಇದೆ. ಸೊ ಇದು ನೀವು ರಾತ್ರಿ 12 ಗಂಟೆ ಒಳಗಾಗಿ ನೀವು ಯಾವ ಟೈಮಲ್ಲಿ ಬೇಕಾದರೂ ಮಾಡ್ಬೋದು. ಬಟ್ ಶುದ್ಧಿಯಾಗಿ ಸ್ನಾನ ಮಾಡಿಕೊಂಡು ಭಕ್ತಿಯಿಂದ, ಸ್ನಾನ ಆಗಲೇ ಆಗಿದೆ ಮೇಡಮ್ ಅಂತಂದ್ರೂ ನೀವು ಕೈಕಾಲು ಮುಖ ತೊಳ್ಕೊಂಡು ದೇವ್ರ ಹತ್ರ ಒಂದು ದೀಪ ಬೆಳಗಿ, ಆ ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗಿ ಭಕ್ತಿಯಿಂದ ಬೇಡ್ಕೊಂಬಿಟ್ರೆ ಖಂಡಿತವಾಗಿಯೂ ಆ ಒಂದು ಕೋರಿಕೆ ನೆರವೇರುತ್ತೆ. ಯಾವುದಾದ್ರೂ ಒಂದು ಮಾಡ್ತೀರ ತಾನೆ? ಬನ್ನಿ ಹಾಗಾದರೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. Hello friends, welcome back to my channel Lekha Priya's multipurpose channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ವೀಕೆಂಡ್. ನಾನಿವತ್ತು ಹೆಡ್ ಬಾತ್ ತಗೊಂಡೆ. ಸ್ವಲ್ಪ ತುಂಬಾ ಫ್ರಸ್ಟ್ರೇಷನ್ ಆಗಿತ್ತು. ಈ ರೀತಿ ಹೆಡ್ ಬಾತ್ ತೊಗೊಂಬಿಟ್ರೆ ಅದು ಈ ಸಮ್ಮರಲ್ಲಿ ತುಂಬಾ ಸೂದಿಂಗ್ ಇಫೆಕ್ಟ್ ಆಗುತ್ತೆ. ನಾನು ವೀಕ್ಲಿ ಟ್ವೈಸ್ ಹೆಡ್ ಬಾತ್ ತೊಗೊಳ್ಳೋದು. ಚೆನ್ನಾಗಿ ಆಯಿಲಿಂದ ಮಸಾಜ್ ಮಾಡಿಸ್ಕೊಂಡು, ಮಮ್ಮಿನೇ ನನಗೆ ಮಸಾಜ್ ಮಾಡೋದು. ಆಯಿಲ್ ಮಸಾಜ್ ಹೆಡ್ಗೆ ಜಸ್ಟ್ ಒಂಥರ ಒಂದು ರೀತಿ ಸ್ಪಾ ಫೀಲಿಂಗ್ ಸಿಗುತ್ತೆ. ಆ ಹೆಡ್ ಬಾತ್ ಮಾಡಿಕೊಂಡೆ. ಒಂದು ಈಗಿನ ಬಂದಿದ್ದೀನಿ. So after taking bath skin ಒಂದು ರೀತಿ ಮಾಯಿಶ್ಚರೈಸರ್ನ ಔಟ್ ಆಗಿರುತ್ತೆ ಸ್ಕಿನ್ನಿಂದ, ಅದರಲ್ಲೂ ಫೇಶಿಯಲ್ ಸ್ಕಿನ್ನಿಂದ. ಸೊ ಏನು ಮಾಡಬೇಕು, ನಾನು ಪ್ರತಿದಿನ ಯಾವ ರೀತಿ ಸ್ಕಿನ್ ರುಟೀನ್ನ, ಸ್ಕಿನ್ ಕೇರ್ ತೊಗೊಳ್ತೀನಿ ಅಂತ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ನಾನು ಸ್ನಾನ ಮುಗಿಸ್ಕೊಂಡು ಬಂದ ತಕ್ಷಣವೇ ನಾನು ಯೂಸ್ ಮಾಡೋದು ಲೈಟಾಗಿ ಒಂದು ಹಾಫ್ ಸ್ಪೂನಷ್ಟು ನಾನು ಮಾಯಿಶ್ಚರೈಸಿಂಗ್ ಕ್ರೀಮ್ನ ಅಪ್ಲೈ ಮಾಡ್ತೀನಿ. Moisturising cream any brand, ನಿಮ್ಗೆ ಯಾವ್ದು ಸೂಟ್ ಆಗುತ್ತೋ ಅದು, ಯಾವ ಸೀಸನಲ್ಲೇ ಆಗಲಿ. ಈಗ ಚಳಿಗಾಲ ಕಡಿಮೆ ಆಗ್ತಾಯಿದೆ. ಚಳಿಗಾಲ ಹೋಗೋ ಟೈಮಲ್ಲಿ ಸ್ಕಿನ್ನು ತುಂಬಾ ಹೊಡಿತಾ ಇದೆ ಅಲ್ವಾ? ಸೊ ಈ ರೀತಿ ಸ್ಕಿನ್ ಕೇರ್ ತಗೊಳ್ಳೋದು ತುಂಬಾ ನೆಸೆಸಿಟಿ ಇದೆ, ಲಿಟ್ರಲಿ ತುಂಬ ನೆಸೆಸಿಟಿ ಇದೆ. ಜೊತೆಗೆ ನಾನು ಲಿಪ್ಸ್ ಕೂಡ ಹಚ್ಕೋತಾ ಇದ್ದೀನಿ. ಎಸ್ಪೆಷಲಿ ಲಿಪ್ಸ್ ಅಂತೂ ತುಂಬಾ ಹೊಡಿತಾ ಇದೆ.
ನಾನು ಯೂಶ್ವಲಿ ಸ್ಕಿನ್ಗೆ, that means facial skin use ಮಾಡೋದು ಫೇಸ್ ವಾಶ್. ನಾನು ಸೋಪ್ ಯೂಸ್ ಮಾಡಲ್ಲ. ಈ ರೀತಿ ಮಾಯಿಶ್ಚರೈಸಿಂಗ್ನ ಅಪ್ಲೈ ಮಾಡ್ಕೊಂಬಿಟ್ರೆ ಲೈಟಾಗಿ. ಇವತ್ತು ವೀಕೆಂಡ್, ಇವತ್ತು ನನಗೆ ಕಾಲೇಜಿಗೆ ಹೋಗೋಂಥ ಕ್ಲಾಸಸ್ ಯಾವುದೂ ಇಲ್ಲ. ವೀಕೆಂಡ್ ನನಗೆ ಫ್ರೀ ಇರುತ್ತೆ, ಸ್ಯಾಟರ್ಡೆ ಸಂಡೇ ಫ್ರೀ ಇರುತ್ತೆ. ಸೊ ತುಂಬ ರಿಲ್ಯಾಕ್ಸ್ಡ್ ಆಗಿರ್ತೀನಿ. ಕ್ಲಾಸಸ್ ಮಾತ್ರ, ಟ್ಯೂಷನ್ ಕ್ಲಾಸಸ್ ಮಾತ್ರ ತೊಗೊಳ್ತೀನಿ. ಸ್ಯಾಟರ್ಡೇಸ್ ಆಫ್ಟರ್ನೂನ್ ಸೆಷನ್ಸ್ ಮುಗಿಸ್ಬಿಡ್ತೀನಿ. ಸೊ ಈಗ ಮುಗಿಸಿ ಸ್ನಾನ ಮಾಡಿಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಆಫ್ಟರ್ನೂನ್ ನಿಯರ್ಲಿ 3 o'clock ಆಗಿದೆ. ಓಕೆ, ಈ ರೀತಿ ಮಾಡಿಕೊಂಡ್ರೆ ಸ್ಕಿನ್ನು ತುಂಬ ಲಾಂಗ್ ಲಾಸ್ಟಿಂಗ್ ಆಗಿ ತುಂಬ ಚೆನ್ನಾಗಿರುತ್ತೆ. ಏಜಿಂಗ್ ಕೂಡ ನಾವು ದೂರ ಮಾಡ್ಕೋಬೋದು. ಸೊ ಈ ರೀತಿ ಇದೆ. ನೆಕ್ಸ್ಟ್ ನಾನು ಮಾಯಿಶ್ಚರೈಸಿಂಗ್ ಕ್ರೀಮ್ ಆದಮೇಲೆ ಲಿಪ್ ಜೆಲ್ ಹಚ್ಕೊಳ್ತಾ ಇದ್ದೀನಿ. ಲಿಪ್ಸ್ ಅಂದರೆ ತುಂಬಾ ಒಡೆದಿದೆ. ಎಸ್, ಸ್ಕಿನ್ನಿಗೆಲ್ಲ ಅಪ್ಲೈ ಮಾಡಬೇಕಾದ್ರೆ ನಾನು ಲಿಪ್ಸ್ಗೂ ಕೂಡ ಮಾಯಿಶ್ಚರೈಸಿಂಗ್ ಕ್ರೀಮ್ ಅಪ್ಲೈ ಮಾಡಿದ್ದೆ. ಬಟ್ ಈಗ ಮತ್ತೊಂದು ಸಲ ನಾನು ಲೈಟಾಗಿ lip gel, that means lip balm ಹಚ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳಿ. ಕಣ್ಣಿನ ಸ್ಕಿನ್ ಕೂಡ ತುಂಬಾ ಸೆನ್ಸಿಟಿವ್. ಫಸ್ಟು ಏಜಿಂಗ್ ಆಗಬೇಕಾದ್ರೆ ನಮಗೆ ಏಜಿಂಗ್ ಸೈನ್ಸ್ ಕಾಣೋದೇ ಈ ರೀತಿ ಕಣ್ಣುಗಳ ಸ್ಕಿನ್. ಅದೇ ತುಂಬ ತುಂಬ ಈ ರೀತಿ ಇಳಿದೋಗ್ಬಿಡುತ್ತೆ. ಕಣ್ಣುಗಳ ರೆಪ್ಪೆಗಳ ಸ್ಕಿನ್ ಏನಿದೆ ಅದು, ರೆಪ್ಪೆ ಮೀನ್ಸ್ ಐಲಿಡ್ಸ್ ಏನಿರುತ್ತೆ, ಈ ಐಲಿಡ್ ಮೇಲಿರುತ್ತಲ್ಲ ಅದು. ಓಕೆನಾ? ನೋಡಿ ಎಷ್ಟು ಫ್ರೆಶ್ ಕಾಣ್ತಾ ಇದೆ ಅಲ್ವಾ? ಒಂದು ರೀತಿ ಸಾರ್ಥಕತೆ. ತೇವಾಂಶ ಎಲ್ಲ ಹೊರಟೋದ್ರೂ ನಮ್ಮ ಸ್ಕಿನ್ ಕಾಪಾಡ್ಕೊಳ್ಳೋದು ನಮ್ಮ ಕರ್ತವ್ಯ ಆಗಿರುತ್ತಲ್ವ. ನಾನು ನೆಕ್ಸ್ಟು ಸನ್ಸ್ಕ್ರೀನ್ ಲೋಷನ್ ಅಂತೂ ನಾನು ರೆಗ್ಯುಲರಾಗಿ ಹಚ್ಚಿ ಹಚ್ತೀನಿ. ಹೊರಗಡೆ ಹೋಗಲಿ ಬಿಡಲಿ, ಸನ್ಸ್ಕ್ರೀನ್ ಲೋಷನ್ ಅಂತೂ ನಾನು ಮಸ್ಟ್ ಹಚ್ಚಿ ಹಚ್ತೀನಿ. ನಾನು ರೆಗ್ಯುಲರಾಗಿ ನಾನು ಡ್ಯೂಟಿಗೆ ಹೋಗಬೇಕಾದ್ರೂ ಸನ್ಸ್ಕ್ರೀನ್ ಲೋಷನ್ ಹಚ್ಚಿ ಹಚ್ತೀನಿ. ಮನೆಗಿರುವಾಗಲೂ ಕೂಡ ನಾನು ಸನ್ಸ್ಕ್ರೀನ್ ಲೋಷನ್ ಹಚ್ಚಿ ಹಚ್ತೀನಿ. ಅದು that is the must. ಇದನ್ನ ನಾನು ಅದರಲ್ಲೂ ಈ ಸಮ್ಮರಲ್ಲಿ ಮಾತ್ರ, not only in summer but in every seasons sunscreen lotion is must.
ಎಕ್ಸ್ಪೋಸ್ ಆಗುವಂತಹ ಬಾಡಿ ಪಾರ್ಟ್ಸ್ ಏನಿರುತ್ತೆ, ಸನ್ನಿಗೆ ಎಕ್ಸ್ಪೋಸ್ ಆಗುವಂತಹ ಬಾಡಿ ಪಾರ್ಟ್ಸ್, ಕತ್ತಾಗಿರ್ಬೋದು, ಕೈಗಳಾಗಿರ್ಬೋದು, ಫೇಸಿಗಂತೂ ಹೊರಗಡೆ ಹೋಗಬೇಕಾದ್ರೆ ಫೇಸಿಗಂತೂ ಖಂಡಿತವಾಗಿ ನಾನು ಸನ್ಸ್ಕ್ರೀನ್ ಲೋಷನ್ ಹಚ್ಚಿ ಹಚ್ತೀನಿ. ಈ ರೀತಿ ನೀವು ಹಚ್ಕೊಂಬಿಡಿ. ನಾನಂತೂ ಇದೇ ರೀತಿ ಸ್ಕಿನ್ ಕೇರ್ ರೂಟೀನ್ ಮಾಡ್ತಿರೋದು. ನೆಕ್ಸ್ಟ್ ಬಂದು ಕಾಜಲ್. ಕಾಜಲ್ಲು ಖಾಲಿಯಾಗಿದೆ. ಕಾಜಲ್ ಸ್ಟಾಕ್ ಇತ್ತು, ನೋಡಬೇಕು ಎಲ್ಲಿದೆ ಅಂತ. ಯಾವುದೋ ಬ್ಯಾಗಲ್ಲಿರಬೇಕು. ನಾನು ಸ್ಟೋರ್ ಮಾಡ್ಕೊಂಬಿಡ್ತೀನಿ, ತಕ್ಷಣ ತಕ್ಷಣ ನನಗೆ ತರೋಕ್ಕಾಗಲ್ಲ ಅಂತ. ಎಲ್ಲೂ ಹೋಗುವಂಥ ಪ್ರೋಗ್ರಾಮ್ ಇಲ್ಲ ಇವತ್ತು ಫ್ರೆಂಡ್ಸ್. ಇವತ್ತು ವೀಕೆಂಡ್ ಜಸ್ಟ್, ಅದು ಬೇರೆ ಎಕ್ಸಾಮಿನೇಷನ್ಸ್ ಇದೆಯಲ್ಲ, ತುಂಬಾ ಹೆವಿ ರೆಸ್ಪಾನ್ಸಿಬಿಲಿಟೀಸ್ ಇದೆ ಟ್ಯೂಷನ್ ಮಕ್ಕಳದು. ಸೊ ಲೈಟಾಗಿ ನಾನು ಕಣ್ಣುಗಳ ಮೇಲೆ ಹಚ್ಕೊಳ್ತಾ ಇದ್ದೀನಿ ನನ್ನ ಒಂದು ಖುಷಿಗೆ ಅಷ್ಟೇ, ಎಲ್ಲೂ ಹೋಗೋದಿಲ್ಲ. But I feel some comfortness. ಇದೊಂಥರ ಇಂಟ್ರೆಸ್ಟ್ಫುಲ್ ಆಗಿರುತ್ತೆ ಈ ರೀತಿ ರೆಡಿ ಆಗಿಬಿಟ್ರೆ. ನಮ್ಮನ್ನು ನಾವು ಖುಷಿ ಪಡ್ಕೋಬೇಕು, ನಮ್ಮನಿಗೆ ನಾವು ಚೆನ್ನಾಗಿ ಕಾಣಬೇಕು ಅಷ್ಟೆ. ಇವತ್ತಿನ ಆಲ್ಮೋಸ್ಟ್ ಎಲ್ಲ ಕೆಲಸಗಳು ಮುಗಿದೋಗಿದೆ. ಇವತ್ತು ನಮ್ಮ ಮನೇಲಿ ಅಡುಗೆ ಏನು ಅಂತ ಹೇಳ್ತೀನಿ. ಇವತ್ತು ಸ್ಪೆಷಲ್ ಡಿಶ್ ನಿಮ್ಮ ಜೊತೆ ಖಂಡಿತವಾಗಿಯೂ ಇದೇ ವ್ಲಾಗಲ್ಲಿ ನಾನು ಶೇರ್ ಮಾಡ್ತೀನಿ, ನೋಡ್ತಾ ಇರಿ. ತುಂಬಾ ಇಂಟ್ರೆಸ್ಟಿಂಗ್ ಆ್ಯಂಡ್ ತುಂಬಾ ಟೇಸ್ಟಿ. ಸಾಕು ನನಗಿಷ್ಟ. ಇವತ್ತು ವೀಕೆಂಡು, ಎಲ್ಲೂ ಹೋಗೋದಿಲ್ಲ. ನನ್ನ ಮಗನ ಬೇರೆ ಓದಿಸ್ಬೇಕು, ಸೊ ಎಕ್ಸಾಮ್ಸ್. ಕುಂಕುಮ. ಓಕೆ, ನೋಡಿ ಎಷ್ಟು ಫ್ರೆಶ್ನೆಸ್ ಅನಿಸುತ್ತೆ. ಓಕೆ, ಇದಾಗಿತ್ತು ನನ್ನ daily skin care routine day time. ಮನೇಲಿದ್ದಾಗ, ಹೊರಗಡೆ ಹೋದಾಗಲೂ ಅಷ್ಟೇ. ಏನು ನಾನು ಡ್ಯೂಟಿಗೆ ಹೋಗಬೇಕಾದ್ರೆ, ಈಗಾಗಲೇ ಹಿಂದಿನ ವ್ಲಾಗಲ್ಲಿ ತೋರಿಸಿದ್ದೀನಿ, ನನ್ನ ಆಫೀಸ್ಗೆ ಹೋಗಬೇಕಾದ್ರೆ, that means duty ಹೋಗಬೇಕಾದ್ರೆ ನಾನು ಸಹ ಯಾವ ರೀತಿ ಮೇಕಪ್ ಮಾಡ್ಕೊಳ್ತೀನಿ ಅಂತ. ಒಂದು ವೇಳೆ ನೀವು ಆ ವಿಡಿಯೋ ನೋಡದಿದ್ರೆ ಅದರ ಒಂದು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಖಂಡಿತವಾಗಿಯೂ ನಾನು ನನ್ನ ಜಾಬ್ಗೆ ಹೋಗಬೇಕಾದ್ರೆ ಸಿಂಪಲಾಗಿ ಆ್ಯಸ್ ಎ ಲೆಕ್ಚರರ್ ಯಾವ ರೀತಿ ಮೇಕಪ್ ಮಾಡ್ಕೋಬೇಕು ಅನ್ನೋದ್ರ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ಅದನ್ನ ನೀವು ನೋಡ್ಬೋದು. ಸೊ ಇವತ್ತು ನಾನು ಮನೇಲಿರುವಾಗ ನನ್ನ ಸ್ಕಿನ್ ಕೇರ್ ರುಟೀನ್ ಯಾವ ರೀತಿ, ಸ್ನಾನ ಆದ ತಕ್ಷಣ ನಾನು ಹೇಗೆ ಮಾಡ್ತೀನಿ, ನನ್ನ ಸ್ಕಿನ್ ಕೇರ್ ಅನ್ನೋದ್ರ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇದು not only in summers but daily routine ಇದು ನನ್ನದು. ಎಲ್ಲ ಸೀಸನಲ್ಲೂ ನಾನು ಇದೇ ರೀತಿ ನಾನು ನನ್ನ ಸ್ಕಿನ್ ಬಗ್ಗೆ ನಾನು ಕೇರ್ ತಗೊಳ್ತೀನಿ. It is a must. ಯಾಕಂದರೆ ಎಲ್ಲ ಏಜ್ ಗ್ರೂಪ್, not only ಒಂದು ಮದುವೆ ಆಗಿ ಆಗಿ ಇರೋವಂಥ ಹೆಣ್ಮಕ್ಳು ಅಷ್ಟೇ ಅಲ್ಲ, ಬಟ್ not only ಟೀನೇಜರ್ಸಿಂದ ಹಿಡಿದು, okay, after 20s, after 30s, after 40s, after 50s, after 60s, ಎಲ್ಲ ಏಜ್ ಗ್ರೂಪ್ನವರು ಕೂಡ ಈ ಸ್ಕಿನ್ ಕೇರ್ ರುಟೀನ್ ಮಾಡಲೇಬೇಕು. ಓಕೆ, ಆವಾಗ ಏನಾಗುತ್ತೆ ಅಂದರೆ ಸ್ಕಿನ್ ಒಂದು ರೀತಿ ರಿಜ್ಯುನೇಟ್ ಸಿಗುತ್ತೆ, ಸ್ಕಿನ್ ಫೇಶಿಯಲ್ ಸ್ಕಿನ್ನಲ್ಲಿ ಒಂದು ರೀತಿ ಯಂಗ್ನೆಸ್ ಕಾಣುತ್ತೆ, ಏಜಿಂಗ್ ಸೈನ್ಸ್ ದೂರ ಆಗುತ್ತೆ. ಮುಪ್ಪುನ ನಾವು, that means ಏನು ಏಜಿಂಗ್ ಸೈನ್ಸ್ ಇರುತ್ತೆ ಅದನ್ನ ನಾವು ದೂರ ಮಾಡ್ಕೋಬೋದು. ಸೊ ಈ ರೀತಿ ಮನೇಲಿ ಚಿಕ್ಕ ಪುಟ್ಟ ಈ ರೀತಿ ನಾವು ಮಾಡ್ತಾಯಿದ್ರೆ ತುಂಬಾ ಒಳ್ಳೆಯದು. ಸೊ ಇಷ್ಟೆಲ್ಲ ಆದ ನಂತರ ನಾನೇನು ಮಾಡ್ತೀನಿ ಅಂದರೆ ಸ್ವಲ್ಪ ಲ್ಯೂಕ್ ವಾರ್ಮ್ ವಾಟರ್ನ ಕುಡಿಯುವಂಥ ಅಭ್ಯಾಸ ಇಟ್ಕೊಂಡಿದ್ದೀನಿ ಆಫ್ಟರ್ ಟೇಕಿಂಗ್ ಬಾತ್. ಇಷ್ಟೆಲ್ಲ ಆದಮೇಲೆ ತಕ್ಷಣ ಸ್ನಾನ ಆದ ತಕ್ಷಣ ನಾವು ಕುಡಿಬಾರ್ದು, ಯಾವುದೇ ಕಾರಣಕ್ಕೂ ಸ್ನಾನ ಆದ ತಕ್ಷಣ ಬಿಸಿ ನೀರಾಗಲಿ ತಣ್ಣೀರಾಗಲಿ ನಾವು ಕುಡಿಬಾರ್ದು. ಸ್ನಾನ ಆಗಿ ಒಂದು 10 ನಿಮಿಷಗಳ ಕಾಲ ಆದ ನಂತರ, 10ರಿಂದ 10 to 15 minutes ಆದ ನಂತರ ನಾವು ನೀರು ಕುಡಿಬೇಕು. ನಾನು ಕುಡಿತೀನಿ, ಆ ಒಂದು ಅಭ್ಯಾಸ ನನಗಿದೆ. ಓಕೆ, ಆಗೋಯ್ತು. ಇದು ನನ್ನ ಡೈಲಿ ರೂಟೀನ್. ಮನೇಲಿದ್ದರೂ ಅಷ್ಟೇ, ನಾನು ಡ್ಯೂಟಿಗೆ ಹೋಗ್ಬೇಕಾದ್ರೂ ಅಷ್ಟೇ, ಈ ಸ್ನಾನ ಆದ ತಕ್ಷಣ ಜಸ್ಟ್ ಮಾಡಿಕೊಂಡು ಸ್ಕಿನ್ ಕೇರ್ ಎಲ್ಲ ಮಾಡಿಕೊಂಡು ಮೇಕಪ್ ಮಾಡಿಕೊಂಡು ನಾನು ನೀರು ಕುಡಿತೀನಿ. ಇದು ನಿಮ್ಗೆ ಕಾಣ್ತಾ ಇರ್ಬೋದು ಇದು ಏನು ಅಂತ. ಇದು ನನ್ನ ಮಗನ exams time table. Yes, exam time table ನಾನು ಹಾಕೊಂಡ್ಬಿಟ್ಟಿದ್ದೀನಿ. ಅವಾಗಲೇ ಒಂದು 2 ಮಂತ್ಸ್ ಬ್ಯಾಕೇ ಅವರು ಅನೌನ್ಸ್ಮೆಂಟ್ ಕೊಟ್ಬಿಟ್ರು, ಪಬ್ಲಿಷ್ ಆಗ್ಬಿಡ್ತು. ಸೊ ಇದು ನನ್ನ ಒಂದು ಬೇಕಲ್ಲ ಆ್ಯಸ್ ಎ ಮದರ್. ಸೊ ಇದನ್ನ ಟೈಮ್ ಟೇಬಲ್ ಹಾಕ್ಕೊಂಡಿದ್ದೀನಿ ಅದು. ಓಕೆ, ಇದು ಸ್ಟಿಚಿಂಗ್ಗೆ ಕೊಡಬೇಕಾಗಿರುವಂತಹ ನನ್ನ ಡ್ರೆಸ್ಸಸ್ ಮೆಟೀರಿಯಲ್ಸ್ ಇದೆ. ಆ ಟೈಲರ್ ಫೋನ್ ಮಾಡ್ತಾನೆ ಇದ್ದೀನಿ, ಅವ್ರು ಬರ್ತಾ ಇಲ್ಲ ತೊಗೊಂಡೋಗೋಕ್ಕೆ. ಸೊ ಇದಾಗಿತ್ತು. ಬನ್ನಿ ಹಾಗಾದರೆ ಇವತ್ತಿನ ವ್ಲಾಗಲ್ಲಿ ನಾನು ಹೇಳಿದೆ ನಿಮಗೆ ಒಂದು ಸ್ಪೆಷಲ್ ಡಿಶ್ ತೋರಿಸ್ತಾ ಇದ್ದೀನಿ. ವೀಕೆಂಡ್ ಸ್ಪೆಷಲ್ ಅಂತಲೇ ಹೇಳ್ಬಹುದು. ನಾನ್ ವೆಜ್ ಅಂತ ಅನ್ಕೋಬಹುದು, ಬಟ್ ನಾನ್ ವೆಜ್ ಅಲ್ಲ. ಇವತ್ತು ನಮ್ಮ ಮನೆಯಲ್ಲಿ ತಕ್ಷಣ ಟೊಮೆಟೊ ಹಣ್ಣು ಖಾಲಿಯಾಗಿತ್ತು ಅಂತ ಟೊಮೆಟೊ ಹಣ್ಣು ತಗೊಂಬಂದೆ ಶಾಪ್ಗೆ ಹೋಗಿ. ಅದರಲ್ಲಿ ಕಾಯಿ ಟೊಮೆಟೊ ಹಣ್ಣಿತ್ತು, ಟೊಮೆಟೊ ಕಾಯಿ, ಕಾಯಿ ಟೊಮೆಟೊ ಹಣ್ಣು ಅನ್ನಲ್ಲ, ಟೊಮೆಟೊ ಕಾಯಿ ಇತ್ತು. ಆ ಮಮ್ಮಿ ಯಾಕೆ ಇವತ್ತು ಟೊಮೆಟೊ ಕಾಯಿ ಚಟ್ನಿ ಮಾಡಬಾರ್ದು ಅಂತ ಮಮ್ಮಿಗೆ ನಾನು ತಕ್ಷಣ ಹೇಳಿದೆ. ಓಕೆ ಮಾಡೋಣ ಅಂತ ಅಂದರು. ಸೊ ಟೊಮೆಟೊ ಕಾಯಿ ಚಟ್ನಿ ಮಾಡಿಬಿಟ್ಟು ತುಂಬಾ ಯಮ್ಮಿ, ತುಂಬ ಡಿಲೀಷಿಯಸ್ ಆಗಿದೆ. ಖಾರ ಖಾರ ಹುಳಿ ಹುಳಿ ತುಂಬ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಆಲ್ರೆಡಿ ಊಟನೂ ಆಯಿತು, ಆವಾಗಲೇ 3:30 ಆಗ್ತಾ ಬರ್ತಾ ಇದೆ, ಊಟನೂ ಆಗಿದೆ, ತುಂಬ ಚೆನ್ನಾಗಿತ್ತು. ಬಿಸಿ ಬಿಸಿ ಮುದ್ದೆ ಕೂಡ ಮಾಡಿದ್ದೀನಿ. ಆ ಮುದ್ದೆ ರಾಗಿ ಮುದ್ದೆ ಮಾಡುವಂತಹ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಬನ್ನಿ ಹಾಗಾದರೆ ಟೊಮೆಟೊ ಕಾಯಿ ಚಟ್ನಿ ಹಾಗೂ ಬಿಸಿ ಬಿಸಿ ರಾಗಿ ಮುದ್ದೆ ಯಾವ ರೀತಿ ಮಾಡಬೇಕು ಅಂತ ಇದೇ ವ್ಲಾಗಲ್ಲಿ ನೋಡ್ಕೊಂಬರೋಣ. ನನ್ನ ಈ ವಿಡಿಯೋನ ಕಂಪ್ಲೀಟಾಗಿ ನೋಡ್ಕೊಂಬನ್ನಿ. ಬನ್ನಿ ಹಾಗಾದರೆ ನೋಡ್ಕೊಂಬರೋಣ.
ಈ ರೀತಿ ಟೊಮೆಟೊ ಕಾಯಿ ದ್ವಾರಗಾಯಿ ಆಗಿದ್ರು ನಡೆಯುತ್ತೆ. ಟೊಮೆಟೊ ಕಾಯಿ ಕಟ್ ಮಾಡ್ಕೊಂಬಿಟ್ಟು ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿ ಒಂದು ಸ್ಪೂನಷ್ಟು ಕೊಬ್ಬರಿ ಹಾಕಿ ನಾನು ಆಯಿಲಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕು. ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿನ ನೀವು ಹಾಕೋಬೋದು. ನಮ್ಮ ಮನೆಯಲ್ಲಿ ನಾವು ಖಾರ ಜಾಸ್ತಿ ತಿಂತೀವಿ, ಸೊ ಜಾಸ್ತಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದು ಸ್ಪೈಸಿ ಆಗಿರುವಂಥ ಹಸಿಮೆಣ್ಸಿನ್ಕಾಯಿ ಸಿಕ್ತು. ಅದಾದ ನಂತರ ಒಂದು ಅರ್ಧ ಕಟ್ನಷ್ಟು ಕೊತ್ತಂಬರಿ ಸೊಪ್ಪು ಈ ರೀತಿ ಕಟ್ ಮಾಡಿ ನಾನು ವಾಶ್ ಮಾಡಿಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಫ್ರೆಂಡ್ಸ್, ಒಂದು ಸಾರಿ ಈ ರೆಸಿಪಿನ ನೀವು ಟ್ರೈ ಮಾಡಿ ಅಂತ ನಾನು ಪ್ರಿಫರ್ ಮಾಡ್ತಾಯಿದ್ದೀನಿ, ಇನ್ಸಿಸ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಇದು ಎಣ್ಣೆ ಬಿಡ್ಕೋಬೇಕು. ನೋಡಿ ಯಾವ ರೀತಿ ಎಣ್ಣೆ ಬಿಟ್ಕೊಂಡಿದೆ ಅಂತ. ಅಷ್ಟು ಮೆತ್ತಗೆ ಇದನ್ನು ನಾವು ಫ್ರೈ ಮಾಡ್ಕೋಬೇಕು. ಓಕೆ, ಎಷ್ಟು ಡಿಲಿಷಿಯಸ್ ಆಗಿರುತ್ತೆ ಅಂದರೆ ನಿಮ್ಗೆ ತುಂಬ ಇಷ್ಟ ಆಗುತ್ತೆ. ನೋಡಿ, ನಿಮ್ಗೆ ಡೀಟೇಲಾಗಿ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಟೊಮೆಟೊ ಕಾಯಿ ಮೆತ್ತಗಾಗಿದೆ ಅಂತ. ನೆಕ್ಸ್ಟ್ ಇದನ್ನು ನಾವು 2ರಿಂದ 3 ಬೆಳ್ಳುಳ್ಳಿನ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. That means ಸುಲಿದು ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಫ್ರೈ ಆಗಿರುವಂತಹ ಐಟಮ್ಸ್, then ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಒಂದು ಸ್ಪೂನಷ್ಟು ಹುರ್ಗಡ್ಲೆ ಹಾಕ್ಕೊಂಡು ನಾನು ಮಿಕ್ಸರ್ ಜಾರಲ್ಲಿ ನಾನು ಫೈನಾಗಿ ಪೇಸ್ಟ್ ಮಾಡ್ಕೊಳ್ತೀನಿ. ನಾನು ನೋಡಿ ಈ ರೀತಿ ಫೈನ್ ಪೇಸ್ಟ್ ಮಾಡ್ಕೋಬೇಕು. ಟೊಮೆಟೊ ಕಾಯಿ chutney is ready to taste. ಇನ್ನೊಂದು ಲಾಸ್ಟ್ ಸ್ಟೆಪ್ ಇದೆ ನೋಡಿ, ನಿಮ್ಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ, ತುಂಬ ಪೇಸ್ಟಾಗಿ ಚೆನ್ನಾಗಾಗಿದೆ ಚಟ್ನಿ. ನೆಕ್ಸ್ಟ್ ಇದಕ್ಕೆ ನಾವು ಒಗ್ಗರಣೆ ಹಾಕ್ಕೊಂಡ್ರೆ ತುಂಬ ಟೇಸ್ಟ್ ಎನ್ಹ್ಯಾನ್ಸ್ ಆಗುತ್ತೆ. ಒಂದು ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್, ಸಾಸಿವೆ ಜೀರಿಗೆ ಹಾಕಿ, ಒಂದು ಮೆಣಸಿನ್ಕಾಯಿ ಹಾಕಿ, ಕರಿಬೇವು ಸೊಪ್ಪು ಹಾಕಿ ಇದಕ್ಕೆ ಒಗ್ಗರಣೆ ಕೊಡಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ಇದೇ ಒಗ್ಗರಣೆಗೆ ನಾವೀಗ ನಮ್ಮ ಚಟ್ನಿಯನ್ನು ಹಾಕ್ಕೊಂಡು ಅದನ್ನು ಇದರಲ್ಲಿ ಜಸ್ಟ್ ಲೈಟಾಗಿ ಬಾಡಿಸ್ಕೊಂಡ್ಬಿಡ್ಬೇಕು. ಒಂದು 30 ಸೆಕೆಂಡ್ ಅಷ್ಟೇ. ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ಬೇಕು. So ready to taste. ಬನ್ನಿ ಹಾಗಾದರೆ ನೆಕ್ಸ್ಟ್ ನಾನು ಮಾಡ್ಕೊಂಡಿರುವಂತಹ ಟೊಮೆಟೊ ಕಾಯಿ ಚಟ್ನಿಗೆ ಈಗ ನಾನು ಮುದ್ದೆ ಮಾಡ್ಕೊಳ್ಳೋಣ ಅಂತ ಇನ್ಸಿಸ್ಟ್ ಮಾಡಿದ್ರು ಎಲ್ಲರೂ. ಯಾಕಂದರೆ ಮುದ್ದೆಗೆ ಈ ಟೊಮೆಟೊ ಕಾಯಿ ಚಟ್ನಿಗೆ ತುಂಬ ಒಳ್ಳೆ ಕಾಂಬಿನೇಷನ್. ಸೊ ನಾನೀಗ ಟೊಮೆಟೊ ಕಾಯಿ ಚಟ್ನಿಗೆ ಮುದ್ದೆಗೆ ಇಟ್ಕೊಂಡಿದ್ದೀನಿ. ನಾನು ಮುದ್ದೆ ನನ್ನ ಸ್ಟೈಲ್ ಮಾಡುವಂಥ ಸ್ಟೈಲ್ ಬೇರೆ ಇದೆ, ಇವತ್ತು ನಿಮ್ಮ ಜೊತೆ ಅದನ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಮುದ್ದೆಗೆ ಹೆಸರಿಟ್ಕೊಂಡಿದ್ದೀನಿ. ಇದಕ್ಕೆ ನಾವು ಮುದ್ದೆಗೆ ಉಪ್ಪು ಹಾಕೊಳ್ಳಲ್ಲ, ಮೋಸ್ಟ್ ಪ್ರಾಬ್ಲಿ ಯಾರು ಮುದ್ದೆಗೆ ಉಪ್ಪು ಹಾಕೊಳ್ಳಲ್ಲ. ನಮಗೆ ಇಲ್ಲ ಮುದ್ದೆಗೆ ಉಪ್ಪಿದ್ರೆ ಚೆನ್ನಾಗಿ ಅಂದರೆ ನಿಮ್ಮ ಇಷ್ಟ, ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೋದು. ಬಟ್ ನಾವು ಉಪ್ಪನ್ನು ಹಾಕೊಳ್ಳಲ್ಲ. ಇದಕ್ಕೆ ಒಂದು ಸ್ಪೂನಷ್ಟು ನಾನು ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಕುಕ್ಕಿಂಗ್ ಆಯಿಲ್ ಹಾಕ್ಕೊಂಡ್ರೆ ತುಂಬ ಸ್ಮೂತಾಗಿ ಬರುತ್ತೆ. ಇದೊಂದು ಟಿಪ್ ಅಂತಲೇ ಅಂದ್ಕೊಳ್ಳಿ. ಇಲ್ಲ ನಮಗೆ ಆಯಿಲ್ ಬೇಡ ಅಂತಂದರೆ ಬೇಡ, ನಿಮ್ಮ ಇಷ್ಟ. ಇದು ಸ್ವಲ್ಪ ಕುದಿಬೇಕೀಗ. ನೋಡಿ, ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು. ಈಗ ನಾನು ಒಂದು ಅರ್ಧ ಗ್ಲಾಸ್ ನೀರಿಗೆ ಒಂದು 2 ಸ್ಪೂನಷ್ಟು ರಾಗಿ ಹಿಟ್ಟನ್ನು ಹಾಕ್ಕೊಂಡು ಈ ರೀತಿ ಕೈಯಲ್ಲೇ ಸರಿ ಮಾಡ್ಕೊಂಡಿದ್ದೀನಿ. ಈ ಸರಿ ಒಂದು ಗಂಟೆ ಇಲ್ದಂಗೆ ಈ ರೀತಿ ಮಾಡ್ಕೋಬೇಕು.
ಇದಕ್ಕೆ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಈಗ ಈ ರಾಗಿ ಹೆಸರೇನಿದೆ ಇದು ಚೆನ್ನಾಗಿ ಕುದಿಬೇಕು. ಎಷ್ಟು ಕುದಿಯುತ್ತೋ ಅಷ್ಟು ಚೆನ್ನಾಗಿ ನಮ್ಮ ರಾಗಿ ಮುದ್ದೆ ಚೆನ್ನಾಗಿ ಬರುತ್ತೆ. ನಿಮಗೆ ಕಾಣ್ತಾ ಇರ್ಬೋದು, ಚೆನ್ನಾಗಿ ಈಗ ಇದು ಕುದೀತಾ ಇದೆ. ಒಂದ್ಸಲ ಈ ರೀತಿ ಮಿಕ್ಸಪ್ ಮಾಡ್ಕೊಳ್ಳಿ. ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ಸಿಮ್ ಮಾಡ್ಕೊಂಬಿಡಿ. ನಾನು ರಾಗಿ ಮುದ್ದೆನ ಮಾಡೋದು ಯೂನಿಕ್ ಸ್ಟೈಲಲ್ಲಿ ಅಂತ ನಿಮ್ಗೆ ಹೇಳಿದ್ದೀನಿ. ಚುಂಚುಕದಲ್ಲಿ ಮಾಡ್ಕೋತೀನಿ. ಎಸ್, ಚುಂಚುಕದಲ್ಲಿ ನಾನು ಮಾಡಿಕೊಂಡ್ರೆ ತುಂಬ ಕಂಫರ್ಟ್ ಅನಿಸುತ್ತೆ ಹಾಗೂ ಹುಡುಕಿದ್ರೂ ಒಂದು ಗಂಟು ಸಿಗಲ್ಲ. ಆಶು ಅವ್ರ ಪಪ್ಪ ಹೇಳ್ತಿರ್ತಾರೆ, ನಮ್ಮಮ್ಮ ಕೂಡ ನಿನ್ನ ಥರ ರಾಗಿ ಮುದ್ದೆನ ಮಾಡಲ್ಲ ಅಂತ. ಅಷ್ಟು ಪರ್ಫೆಕ್ಟಾಗಿ ನಾನು ಮಾಡ್ತೀನಿ. ಮೊದಲು ಮದುವೆ ಆದಾಗಂತೂ ನನಗೆ ಏನೂ ಅಡುಗೆನೇ ಬರ್ತಿರಲಿಲ್ಲ. ಬಟ್ ಅವರು ಹೀಸ್ ಅ ಲವರ್ ಆಫ್ ಮುದ್ದೆ, ರಾಗಿ ಮುದ್ದೆ ಲವರ್. ಸೊ ಅವ್ರಿಗೋಸ್ಕರ ನಾನು ಕಲೀಲೇಬೇಕಾಗಿ ಬಂತು. ಈಗ ಪರ್ಫೆಕ್ಟಾಗಿ ಕಲ್ತಿದ್ದೀನಿ ನಾನು. ಸೊ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಮಾಡಿಕೊಂಡು ಹಿಟ್ಟನ್ನು ಹಾಕ್ಕೊಳ್ತಾ ಹೋಗ್ತೀನಿ. ಈ ರೀತಿ ಕೈ ಆಡಿಸ್ತಾನೇ ಇರಬೇಕು. ಹಿಟ್ಟು ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೋಬೇಕು. ಈ ರೀತಿ ಕೈ ಆಡಿಸ್ತಾನೇ ಇರಬೇಕು, ನಿಮಗೆ ಗೊತ್ತಾಗುತ್ತೆ. ಸ್ವಲ್ಪ ಗಟ್ಟಿ ಆಯಿತು ಸಾಕು ಅಂತ ಅಂದಾಗ ನೀವು ಸ್ಟಾಪ್ ಮಾಡ್ಕೋಬೇಕು ಹಿಟ್ಟು ಹಾಕೊಳ್ಳೋದನ್ನು. ಈ ಟೈಮಲ್ಲಿ ಸಿಮ್ಮಲ್ಲಿ ಮಾಡ್ಕೊಳ್ಳಿ, ಇದು ತಳ ಹತ್ತೋ ಚಾನ್ಸಸ್ ಇರುತ್ತೆ. ಚೆನ್ನಾಗಿ ಈ ರೀತಿ ಮಿಕ್ಸಪ್ ಮಾಡ್ಕೋಬೇಕು. ಬೇಕಿದ್ರೆ ಕೆಲವರು ಇದಕ್ಕೆ ಅನ್ನ ಹಾಕ್ಕೊಳ್ತಾರೆ, ಅನ್ನನೂ ಹಾಕ್ಕೋಬೋದು. ಬಟ್ ನಾವು ಪ್ಲೇನ್ ಮಾಡೋದು ಜಾಸ್ತಿ. ಬೇಕಿದ್ರೆ ಅನ್ನ ಕೂಡ ಸ್ವಲ್ಪ ಹಾಕ್ಕೊಳ್ತೀನಿ. ಕೆಲವರು ಅಕ್ಕಿ ಹಾಕ್ಕೊಳ್ತಾರೆ, ಬಟ್ ನಾವು ಮೋಸ್ಟ್ಲಿ ಪ್ಲೇನ್ ರಾಗಿ ಮುದ್ದೆ ತಿನ್ನೋದು. ಇದು ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಈಗ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ರಾಗಿ ಯೂಸ್ ಮಾಡಬೇಕು ಅಂತಂದು ಕರೆ ಕೊಟ್ಟಿದ್ದಾರೆ, ಅದು ಎಲ್ಲರಿಗೂ ಗೊತ್ತಿರೋ ವಿಷಯ. ಅಷ್ಟು the best ರಾಗಿ. ನೋಡಿ, ಈ ರೀತಿ ಆಗಿದೆ. ಪ್ಲೇಟ್ ಮುಚ್ಚೋದಕ್ಕಿಂತ ಮುಂಚೆ ಇನ್ನೊಂದು ಸಲ ಇದನ್ನ ಈ ರೀತಿ ಮತ್ತೆ ನಾದ್ಕೋತೀನಿ.
ನಾವು ಮರಾಠಿಲಿ ಗೋಳ ಘೋಟಾಚೋ ಅಂತೀವಿ, ಕನ್ನಡದಲ್ಲಿ ಚೆನ್ನಾಗಿ ಈ ರೀತಿ ತಿರುಕೋಬೇಕು. ಒಂದೂ ಗಂಟು ಆಗಲ್ಲ, ಎಲ್ಲ ಈ ಚುಂಚ್ಗನೆ ಬ್ರೇಕಪ್ ಮಾಡಿಬಿಡುತ್ತೆ. ಅಂದರೆ ನೀವು ಚೆನ್ನಾಗಿ ಈ ರೀತಿ ನಾದ್ಕೊಳ್ಳೋದ್ರಲ್ಲಿದೆ. ಓಕೆ, ಹುಡುಕಿದ್ರು ಈಗ ಒಂದು ಗಂಟಿಲ್ಲ, ಎಲ್ಲ ಜಸ್ಟ್ ಬ್ರೇಕ್ ಆಗಿಬಿಡುತ್ತೆ ಗಂಟೆಲ್ಲ. ಓಕೆ, ಈ ರೀತಿ ಒಂದು ಬಟ್ಲಲ್ಲಿ ನೀರು ಹಾಕ್ಕೊಂಡ್ಬಿಟ್ಟು ಕೈಗೆ ನೀರು ರೀತಿ ಹಚ್ಕೊಂಡ್ಬಿಟ್ಟು ತಕ್ಕೊಂಬಿಡಿ. ಓಕೆ, ಈಗ ಒಂದು ಪ್ಲೇಟನ್ನು ಇದಕ್ಕೆ ಮುಚ್ಕೊಂಡ್ಬಿಟ್ಟು 2ರಿಂದ 3 ನಿಮಿಷಗಳ ಕಾಲ ಹಾಗೆ ಸ್ಟೀಮಿಗೆ ಬಿಟ್ಬಿಡಿ. ಚೆನ್ನಾಗಿ ಇದು ಬೆಂದ್ಕೋಬೇಕು ಹಿಟ್ಟು, ನಮ್ಮ ಮುದ್ದೆ ಚೆನ್ನಾಗಿ ಬೆಂದ್ಕೊಳ್ಳೋದಂಗೆ ಬಿಟ್ಬಿಟ್ಟು ಇಳಿಸ್ಕೊಂಡು ನೀವು ಬಾಲ್ಸ್ ಕಟ್ಕೊಂಡ್ಬಿಡ್ಬೇಕು. ಬಾಲ್ಸ್ ಕಟ್ಟೋದನ್ನು ಕೂಡ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ ಯಾವ ರೀತಿ ಇದು ಹೊಗೆ ಬಂತು ಅಂತ. ಚೆನ್ನಾಗಾಗಿದೆ ಮುದ್ದೆ. ಇನ್ನೊಂದ್ಸಲ ಈ ರೀತಿ ಕಲಿಸ್ಕೊಂಡು ಇಳಿಸ್ಕೊಂಡ್ಬಿಡ್ಬೇಕಷ್ಟೆ, ಮುಗೀತು. ನಮ್ಮ ಬಿಸಿ ಬಿಸಿಯಾಗಿರುವಂತಹ ragi balls, healthy, very very healthy, perfect for all age groups and for all the people. ಅವರು ಎಂಥ ಕಾಯಿಲೆಯಿಂದ ಬಳಲ್ತಾ ಇದ್ರು ಅಥವಾ ಆರೋಗ್ಯವಂತರಿಗೂ ಈ ರಾಗಿ ಬಾಲ್ಸ್ ಶ್ರೇಷ್ಠ, ನಿಮಗೆ ಗೊತ್ತಿರುವಂಥ ವಿಷಯನೇ. ಈಗ ಗ್ಯಾಸ್ ಆಫ್ ಮಾಡಿಕೊಂಡೆ. ಕೈಗೆ ಗ್ರೀಸಿಂಗ್ ಮಾಡ್ಕೊಳ್ತಾನೆ ಇರಬೇಕು ನೀರು, ಆವಾಗ ಕೈಗೆ ಅಂಟ್ಕೊಳ್ಳಲ್ಲ ಮುದ್ದೆ. ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿ ಆಗಿದೆ ಮುದ್ದೆ. ಹುಡುಕಿದ್ರೂ ಒಂದು ಗಂಟು ಸಿಗಲ್ಲ. ನೋಡಿ, ಈಗ ಸರ್ವ್ ಮಾಡಿ ನಮ್ಮ ಡ್ಯಾಡಿ ಕಾಯ್ತಾ ಇದ್ದಾರೆ, ನಮ್ಮ ಡ್ಯಾಡಿ ಕೊಡ್ತೀನಿ. ಆಶು ತುಂಬ ಕಡಿಮೆ ತಿನ್ನೋದು, ಇಷ್ಟೇ ಇಷ್ಟು ಮುದ್ದೆ ತಿಂತಾನೆ ಅವನು, ಕಡಿಮೆ ತಿಂತಾನೆ, ಬಟ್ ಕಡಿಮೆ ತಿಂತಾನೆ. ಇನ್ನೆಲ್ಲರಿಗೂ ಮುದ್ದೆ ತುಂಬ ಇಷ್ಟ ನಮ್ಮ ಮನೆಯಲ್ಲಿ. ಸೊ ಹೀಗಿತ್ತು ಮುದ್ದೆ ರೆಸಿಪಿ. ಹೋಪ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದೊಂದು ಲೈಕ್ ಬಟನ್ ಪ್ರೆಸ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ನೋಡ್ಕೊಂಬಂದ್ರೆ ಯಾವ ರೀತಿ ಈಸಿಯಾಗಿ ತುಂಬ ಕ್ವಿಕ್ಕಾಗಿ ಟೊಮೆಟೊ ಕಾಯಿ ಚಟ್ನಿನ ಮಾಡ್ಕೊಂಬಂದ್ವಿ ಅಂತ. ತುಂಬ ಯಮ್ಮಿಯಾಗಿತ್ತು. ನೀವು ಕೂಡ ಆರಾಮಾಗಿ ಮಾಡ್ಕೊಬೋದು, ಬಟ್ ಸ್ವಲ್ಪ ಟೊಮೆಟೊ ಕಾಯಿ ಆಗಿರಬೇಕು ಅಷ್ಟೇ. ತುಂಬ ಈಸಿ ಅಲ್ವಾ, ತುಂಬಾ ಸಿಂಪಲ್. ಬಟ್ ಅದಕ್ಕೆ ಸ್ವಲ್ಪ ಸ್ಪೈಸಿ ಆಗಿದ್ರೆ ತುಂಬ ಚೆನ್ನಾಗಿರುತ್ತೆ. ಸ್ಪೈಸಿಯಾಗಿ ತಿನ್ನೋರಿಗೆ ತುಂಬಾ ಇಷ್ಟ ಆಗುತ್ತೆ. ಇಲ್ಲಿ ನಮ್ಗೆ ಸ್ಪೈಸಿ ಬೇಡ ಅಂತಂದವರು, ಆ್ಯಸ್ I told, ನೀವು ಹಸಿಮೆಣ್ಸಿನ್ಕಾಯಿ ಕಡಿಮೆ ಮಾಡ್ಕೋಬೋದು.
ಬಿಸಿ ಬಿಸಿ ರಾಗಿ ಮುದ್ದೆ ನಾನು ಮಾಡುವಂಥ ಸ್ಟೈಲ್ ನಿಮ್ಗೆ ಹೇಗೆ ಅನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ತುಂಬಾ ಈಸಿ ಆಗುತ್ತೆ. ನನಗೆ ಅದು ಮುದ್ದೆ ಕೋಲಿರ್ತಲ್ಲ, ಅದರಲ್ಲಿ ನನಗೆ ಹಿಂಗೆ ಮಾಡೋಕ್ಕೆ ಬರಲ್ಲ. ನನಗೆ ಅದು ಸ್ಟಾರ್ಟಿಂಗ್ ಮಾಡ್ತಿದ್ದೆ, ಬಟ್ ಬರ್ತಾ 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 ಈ ಪ್ರಾಕ್ಟೀಸ್ ಆಗೋಯ್ತು. ಇದನ್ನೇ ನಾನು ಅಭ್ಯಾಸ ಮಾಡ್ಕೊಂಡಿದ್ದೀನಿ ಚುಂಚನದಲ್ಲಿ ಮಾಡೋದು. ನಿಮಗೆ ಈ ಸ್ಟೈಲ್ ಇಷ್ಟ ಆಯ್ತಾ ಅಂತ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಹೋಪ್ ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ನನ್ನ channel Lekha Priya's multipurpose channel subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, you all take care, love you all, bye bye.